ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ಲರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ ಹತ್ತು ಶ್ಲೋಕ ಆರು. ಮಹರ್ಷಯ ಸಪ್ತ ಪೂರ್ವೇ ಚತ್ವಾರೋ ಮನವತ್ತತಾ ಮದ್ಭಾವ ಮಾನಸ ಜಾತ ಯೇಷಾಂ ಲೋಕ ಇಮಾ ಪ್ರಜಾ. ಅನುವಾದ: ಸಪ್ತರ್ಷಿಗಳು ಮತ್ತು ಅವರ ಪೂರ್ವದ ನಾಲ್ವರು ಮಹರ್ಷಿಗಳು ಎಲ್ಲರೂ ನನ್ನಿಂದ ಬಂದರು, ನನ್ನ ಮನಸ್ಸಿನಿಂದ ಹುಟ್ಟಿದರು. ವಿವಿಧ ಲೋಕಗಳಲ್ಲಿರುವ ಜೀವಿಗಳೆಲ್ಲ ಅವರ ಸಂತಾನದವರೇ. ಭಾವಾರ್ಥ: ಪರಮ ಪ್ರ ಪ್ರಭುವು ವಿಶ್ವದ ಜನತೆಯ ವಂಶವೃಕ್ಷವನ್ನು ಸಂಗ್ರಹವಾಗಿ ಕೊಡುತ್ತಿದ್ದಾನೆ. ಹಿರಣ್ಯಗರ್ಭ ಎಂದು ಕರೆಯುವ ಪರಮಪ್ರಭುವಿನ ಶಕ್ತಿಯಿಂದ ಮೊದಲು ಹುಟ್ಟಿದವನು ಬ್ರಹ್ಮ, ಬ್ರಹ್ಮನಿಂದ ಸಪ್ತರ್ಷಿಗಳು. ಅವರಿಗೆ ಮೊದಲು ಸನಕ, ಸನಂದ, ಸನಾತನ ಮತ್ತು ಸನತ್ಕುಮಾರ ಎನ್ನುವ ನಾಲ್ವರು ಮಹರ್ಷಿಗಳು ಮತ್ತು ಮನುಗಳು ರೂಪ ಪಡೆದರು. ಈ ಇಪ್ಪತ್ತೈದು ಮಂದಿ ಮಹರ್ಷಿಗಳು ವಿಶ್ವದ ಎಲ್ಲ ಜೀವಿಗಳ ಪ್ರಜಾಪತಿಗಳೆಂದು ಹೆಸರಾಗಿದ್ದಾರೆ. ಪ್ರತಿಯೊಂದು ವಿಶ್ವದಲ್ಲಿಯೂ ಅಸಂಖ್ಯಾತ ವಿಶ್ವಗಳಿವೆ ಮತ್ತು ಅಸಂಖ್ಯಾತ ಲೋಕಗಳಿವೆ. ಪ್ರತಿಯೊಂದು ಲೋಕವೂ ವಿವಿಧ ಬಗೆಗಳ ಜನಗಳಿಂದ ತುಂಬಿ ಹೋಗಿದೆ. ಅವರೆಲ್ಲರೂ ಈ ಇಪ್ಪತ್ತೈದು ಮಂದಿ ಪ್ರಜಾಪತಿಗಳ ಸಂತಾನರು. ಸೃಷ್ಟಿ ಮಾಡುವುದು ಹೇಗೆ ಎನ್ನುವುದನ್ನು ತಿಳಿಯುವ ಮೊದಲು ಬ್ರಹ್ಮನು ದೇವತೆಗಳ ಲೆಕ್ಕದ ಒಂದು ಸಾವಿರ ವರ್ಷಗಳ ಕಾಲ ತಪಸ್ಸು ಮಾಡಿದ. ಅನಂತರ ಬ್ರಹ್ಮನಿಂದ ಸನಕ, ಸನಂದ, ಸನಾತನ ಮತ್ತು ಸನತ್ ಕುಮಾರ ಇವರು ಬಂದರು. ಅನಂತರ ರುದ್ರ, ಅನಂತರ ಸಪ್ತರ್ಷಿಗಳು. ಈ ರೀತಿಯಾಗಿ ಎಲ್ಲ ಬ್ರಾಹ್ಮಣರು, ಕ್ಷತ್ರಿಯರು ದೇವೋತ್ತಮ ಪರಮಪುರುಷನ ಶಕ್ತಿಯಿಂದ ಹುಟ್ಟಿದವರು. ಬ್ರಹ್ಮನನ್ನು ಪಿತಾಮಹ ಅಥವಾ ಅಜ್ಜ ಎಂದು, ಕೃಷ್ಣನನ್ನು ಪ್ರಪಿತಾಮಹ ಅಥವಾ ಅಜ್ಜನ ತಂದೆ ಎಂದು ಕರೆಯುತ್ತಾರೆ. ಇದನ್ನು ಭಗವದ್ಗೀತೆಯ ಹನ್ನೊಂದನೆಯ ಅಧ್ಯಾಯದಲ್ಲಿ ಹೇಳಿದೆ. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಗಿಯುತ್ತೆ. ಈ ಶ್ಲೋಕದಲ್ಲಿ ಸಂತಾನ ಅಂದರೆ ಭಗವಂತನಿಂದ ಯಾರೆಲ್ಲ ಬಂದರು, ಅದರಲ್ಲಿ ಮುಖ್ಯವಾಗಿ ಮೊಟ್ಟ ಮೊದಲು ಬ್ರಹ್ಮನನ್ನ ಭಗವಂತ ಸೃಷ್ಟಿ ಮಾಡ್ತಾನೆ. ಇಲ್ಲಿ ಈ ಶ್ಲೋಕದಲ್ಲಿ ಭಗವಂತ ಹೇಳ್ತಾ ಇರ್ತಕ್ಕಂಥದ್ದು ಸಪ್ತರ್ಷಿಗಳಂದ್ರೆ ಏಳು ಋಷಿಗಳು, ಅಂದ್ರೆ ಏಳು ಜನಕ್ಕೆ ಸಪ್ತರ್ಷಿ ಅಂತಾರೆ. ನಂತರ ನಾಲ್ವರು ಕುಮಾರರು, ನೀವೆಲ್ಲ ಕೇಳಿರ್ತೀರ, ಸನಕ, ಸನಂದ, ಸನಾತನ ಮತ್ತೆ ಸನತ್ ಕುಮಾರ. ನಂತರ ಮನುಗಳು ರೂಪ ಪಡಿತಾರೆ. ಅಂದ್ರೆ ಮನುಗಳು ಬರ್ತಾರೆ ಅಂದ್ರೆ ಹದಿನಾಲ್ಕು ಜನ ಮನು, ಹದಿನಾಲ್ಕು ಪ್ಲಸ್ ಏಳು ಇಪ್ಪತ್ತ ಒಂದು ಪ್ಲಸ್ ನಾಲ್ಕು ಇಪ್ಪತ್ತೈದು ಇಪ್ಪತ್ತೈದು ಪ್ರಜಾಪತಿಗಳ ಈ ಇಪ್ಪತ್ತೈದು ಪ್ರಜಾಪತಿಗಳ ಸಂತಾನ ಎಲ್ಲ ಲೋಕಗಳಲ್ಲಿ ಇದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ ಭಾವಾರ್ಥದಲ್ಲಿ. ಅದರಲ್ಲೂ ಹಿರಣ್ಯ ಗರ್ಭ ಎಂದು ಕರೆಯುವ ಪ್ರಭು ಅಂದ್ರೆ ಗರ್ಭೋದಕ ಶಾಯಿ ವಿಷ್ಣುಗೆ ಇನ್ನೊಂದು ಹೆಸರೇನಂದ್ರೆ ಹಿರಣ್ಯ ಗರ್ಭ ಅಂತ ಹೇಳ್ತಾರೆ. ಕಾರಣೋದಕ ಶಾಯಿ ವಿಷ್ಣು, ಗರ್ಭೋದಕ ಶಾಯಿ ವಿಷ್ಣು, ಕ್ಷೀರೋದಕ ಶಾಯಿ ವಿಷ್ಣು, ಮೂರು ಜನ ವಿಷ್ಣುವನ್ನ ನಾವು ನೋಡಿದ್ದೀವಿ. ಇದರಲ್ಲಿ ನಮಗೆ ಯಾರಾದರೂ ಕೇಳಿದಾಗ ನಿಮ್ಮ ತಾ ತಾತನ ನೀವು ನೋಡಿದಿರಾ ಅಥವಾ ನಿಮ್ಮ ಮುತ್ತಾತನ ನೀವು ನೋಡಿದಿರಾ ಅಂತ ಯಾರನ್ನಾರು ನಾವು ಪ್ರಶ್ನೆ ಮಾಡಿದ್ವು ಅಥವಾ ನಮ್ಮನ್ನ ಯಾರಾದರೂ ಪ್ರಶ್ನೆ ಮಾಡಿದಾಗ, ನನಗೆ ನಮ್ಮ ತಂದೆ ಗೊತ್ತು, ಅವ್ರ ತಂದೆ ನನಗೆ ತಾತ ಆಗಬೇಕು, ಆದರೆ ನಾನು ಚಿಕ್ಕ ಹುಡುಗ ಇದ್ದಾಗಲೇ ಅವರು ತೀರೋದ್ರಂತೆ ಅಂತ ಹೇಳ್ತೀವಿ. ಅದೇ ರೀತಿ ನಮ್ಮ ತಂದೆ ತಾತ, ಅವ್ರ ತಾತ, ಅವ್ರ ತಾತ ಅಂತ ನೋಡ್ತಾ ಹೋದ್ರೆ ಕೊನೆಗೆ ನಮಗೆ ಸಿಗೋದು ಬ್ರಹ್ಮ ಸಿಗ್ತಾನೆ. ಅಂದರೆ ಬ್ರಹ್ಮ ಆದ ನಂತರ ನಮಗೆ ಸಿಗೋದು ಬೇರೆ ಯಾರಪ್ಪ ಅಂದರೆ ಬ್ರಹ್ಮನನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಗರ್ಭೋದಕ ಶಾಯಿ ವಿಷ್ಣುವನ್ನ ಸಿಗ್ತಾರೆ. ನಂತರ ಗರ್ಭೋದಕ ಶಾಯಿ ವಿಷ್ಣುವನ್ನ ಯಾರು ಯಾರಿಂದ ಬರ್ತಾರೆ ಅಂತ ಹೇಳಿದ್ರೆ ನಾರಾಯಣನಿಂದ ಬರ್ತಾರೆ ಅಂತಾರೆ. ನಂತರ ನಾರಾಯಣ ಯಾರು ಬರ್ತಾರೆ ಯಾರಿಂದ ಬರ್ತಾರೆ ಅಂದ್ರೆ ನಾಲ್ಕು ಜನ ಚತುರ್ವ್ಯೂಹದಿಂದ ಬರ್ತಾರೆ. ಅಂದ್ರೆ ಪ್ರದ್ಯುಮ್ನ, ಅನಿರುದ್ಧ, ನಂತರ ಬಲರಾಮ. ಬಲರಾಮ ಯಾರಿಂದ ವಿಸ್ತರಣೆ ಆಗ್ತಾರೆ ಅಂದ್ರೆ ಕೃಷ್ಣನಿಂದ ವಿಸ್ತರಣೆ ಆಗ್ತಾರೆ. ಅದಕ್ಕೆ ನಾವು ಶ್ರೀಮದ್ ಭಾಗವತದಲ್ಲಿ ನೋಡ್ತೀವಿ, ಏತೆ ಚ ಅಂಶಕಲಾ ಕೃಷ್ಣಸ್ತು ಭಗವಾನ್ ಸ್ವಯಂ ಅಂತ ಹೇಳ್ತಾರೆ. ಅಂದ್ರೆ ಪ್ರತಿಯೊಂದಕ್ಕೂ ಮೂಲ ಕಾರಣ ಕೃಷ್ಣ ಅಂತ ಹೇಳ್ತಾರೆ. ಕೃಷ್ಣನಿಂದ ಪ್ರಥಮ ವಿಸ್ತರಣೆ ಬಲರಾಮ ಬರ್ತಾರೆ. ಬಲರಾಮನಿಂದ ಚತುರ್ವ್ಯೂಹ ಅಂದ್ರೆ ಪ್ರದ್ಯುಮ್ನ, ಅನಿರುದ್ಧ, ಸಂಕರ್ಷಣ, ವಾಸುದೇವ ಅಂತ ಬರ್ತಾರೆ. ನಂತರ ನಾರಾಯಣ, ನಂತರ ಎರಡನೇ ಚತುರ್ವ್ಯೂಹ, ಈ ರೀತಿ ವಿಸ್ತರಣೆ ಆಗ್ತಾ ಹೋಗುತ್ತೆ. ಅದರಲ್ಲೂ ಮುಖ್ಯವಾಗಿ ಇಲ್ಲಿ ಹಿರಣ್ಯ ಗರ್ಭ ಎಂದು ಕರೆಯುವ ಪರಮಪ್ರಭುವಿನ ಶಕ್ತಿಯಿಂದ ಮೊದಲು ಹುಟ್ಟಿದವನು ಬ್ರಹ್ಮ. ಬ್ರಹ್ಮನಿಂದ ಸಪ್ತರ್ಷಿಗಳು. ಸಪ್ತರ್ಷಿಗಳು ಅಂದ್ರೆ ಅದ್ರ ಅದಕ್ಕಿಂತ ಮುಂಚೆ ನಾಲ್ಕು ಜನ ಸನತ, ಸನಕ, ಸನಂದ, ಸನಾತನ, ಸನತ್ ಕುಮಾರ, ಈ ನಾಲ್ವರು ಬರ್ತಾರೆ. ಅವರ ಅವರನ್ನ ಪ್ರಜೆಗಳನ್ನ ಸೃಷ್ಟಿ ಮಾಡಿ ಅಂತ ಬ್ರಹ್ಮ ಅವರನ್ನ ಕೇಳ್ಕೊಂಡಾಗ ಆ ನಾಲ್ಕು ಜನಗಳು ನಾಲ್ಕು ಜನ ನಾವು ಹೀಗೆ ಕುಮಾರರಾಗಿ ಇರ್ತೀವಿ ಅಂತ ಹೇಳಿ ಅವರು ಅವತ್ತಿಂದ ಇವತ್ತವರೆಗೂ ಅವರು ಬಾಲ ಬಾಲ ಶಿಶುಗಳಾಗಿ ನಾವು ಸಿನಿಮಾದೆಲ್ಲ ನೋಡಿರ್ತೀವಿ. ವೈಕುಂಠ ದ್ವಾರದಲ್ಲಿ ದ್ವಾರಪಾಲಕರು ಜಯ ವಿಜಯ ಅವರನ್ನ ತಡೆಯೋದನ್ನ, ಅವರು ಅವರಿಗೆ ಶಾಪ ಕೊಡೋದನ್ನ ನಾವೆಲ್ಲ ಸಿನಿಮಾದಲ್ಲಿ ನೋಡಿರ್ತೀವಿ. ಅವರು ಇವತ್ತು ಕೂಡ ಬೆತ್ತಲೆಯಾಗಿ ತಿರುಗ್ತಾ ಇರ್ತಾರೆ. ಅಂದ್ರೆ ಅವರು ಸಣ್ಣ ಶಿಶುವಾಗೇ ಇರ್ತಾರೆ, ಅವರು ಮುಂದೆ ಬೆಳೆಯೋದು ಇಲ್ಲ, ಹಾಗೇ ಇರ್ತಾರೆ. ಅವ್ರು ಯಾವುದೇ ವಸ್ತ್ರನ ಧರಿಸೋದಿಲ್ಲ ಅಂದ್ಬಿಟ್ಟು ನಮಗೆ ಭಾಗವತದಿಂದ ಸ ಸಂಗ್ರಹವಾಗಿ ನಮಗೆ ಭಾಗವತದಲ್ಲಿ ಸಿಗತ್ತೆ ಅವ್ರು ಯಾವ ರೀತಿ ಇದ್ದಾರಂತೆ. ನಂತರ ಬ್ರಹ್ಮನಿಗೆ ಕೋಪ ಬಂದಾಗ ಬ ಬ್ರಹ್ಮನ ಕೋಪದಲ್ಲಿ ಹುಟ್ಟಿರ್ತಕ್ಕಂಥ ರುದ್ರ ಅಂತ ಹೇಳ್ತಾರೆ. ನಂತರ ಹದ್ನಾಲ್ಕು ಜನ ಮನುಗಳು ಬರ್ತಾರೆ. ಇವರೆಲ್ಲ ಏನಪ್ಪಾ ಅಂದ್ರೆ ಪ್ರಜೆಗಳನ್ನ ಸೃಷ್ಟಿ ಮಾಡೋದ್ರಲ್ಲ, ಅದ್ರಲ್ಲೂ ಮುಖ್ಯವಾಗಿ ಸೃಷ್ಟಿಯ ಕಾರ್ಯವನ್ನ ಬ್ರಹ್ಮ ಇವರಿಗೆಲ್ಲ ಕೊಡ್ತಾನೆ ಅಂತ ನಾವು ಕೇಳಿದ್ವಿ. ನಂತರ ಈ ಸೃಷ್ಟಿ ಹೇಗಾಯ್ತು, ನಂತರ ಈ ಲೋಕಗಳು, ಲೋಕಗಳಿರ್ತಕ್ಕಂಥ ವಿಧ ವಿಧವಾದಂಥ ಜನರು ಎಲ್ಲರನ್ನ ನಾವು ನೋಡ್ತಾ ಇದ್ವಿ. ಅದರಲ್ಲೂ ಮುಖ್ಯವಾಗಿ ಬ್ರಹ್ಮ ಯಾವ ರೀತಿ ತಪಸ್ ಮಾಡ್ದ, ತಪಸ್ ಮಾಡಿ ನಂತರ ಭಗವಂತನ ದರ್ಶನ ಯಾವ ರೀತಿ ಆಯಿತು ಅಂದ್ರೆ ಭಗವಂತನ ಲೋಕ ಯಾವ ರೀತಿ ಆತನಿಗೆ ಮನವರಿಕೆ ಆಯಿತು ಅಥವಾ ಅವನಿಗೆ ಯಾವ ರೀತಿ ಅರ್ಥ ಆಯಿತು, ನಂತರ ಭಗವಂತ ಯಾವ ರೀತಿ ಬ್ರಹ್ಮನಿಗೆ ತನ್ನ ಹೃದಯದ ಮೂಲಕ ಯಾವ ರೀತಿ ಆತನಿಗೆ ವೇದಗಳನ್ನು ಉಪದೇಶ ಮಾಡ್ದ, ಇದನ್ನೆಲ್ಲ ನಾವು ಶ್ರೀಮದ್ ಭಾಗವತದಿಂದ ನಾವು ತಿಳ್ಕೊಬೋದು. ಅದರಲ್ಲೂ ಮುಖ್ಯವಾಗಿ ಬ್ರಹ್ಮ ಯಾವ ರೀತಿ ಸೃಷ್ಟಿ ಮಾಡೋದಕ್ಕೆ ಈ ಪ್ರಜಾಪತಿಗಳಿಗೆ ಆದೇಶವನ್ನ ಕೊಡ್ತಾನೆ, ನಂತರ ಅವರೆಲ್ಲ ಯಾವ ರೀತಿ ಸೃಷ್ಟಿ ಕಾರ್ಯದಲ್ಲಿ ತೊಡಗ್ತಾರೆ, ನಂತರ ಈ ಲೋಕ ಯಾವ ರೀತಿ ಸೃಷ್ಟಿಯಾಗಿದೆ, ಇಲ್ಲಿರ್ತಕ್ಕಂಥ ಜನ ಯಾವ ರೀತಿ ಇದ್ದಾರೆ, ಅದನ್ನೆಲ್ಲ ಪೂರ್ತಿಯಾಗಿ ನಮಗೆ ಶ್ರೀಮದ್ ಭಾಗವತ ನಮಗೆ ವರ್ಣನೆ ಮಾಡುತ್ತೆ. ಅದರಲ್ಲೂ ಮುಖ್ಯವಾಗಿ ಸಪ್ತರ್ಷಿಗಳು ನನ್ನ ಅವರೆಲ್ಲ ಏನ್ ಮಾಡಿದ್ರು, ಯಾವ ರೀತಿ ಸೃಷ್ಟಿ ಮಾಡಿದ್ರು ಅದನ್ನು ಕೂಡ ಇದೆ. ನಂತರ ಇಲ್ಲಿ ಪರಮಪುರುಷನ ಶಕ್ತಿಯಿಂದ ಹುಟ್ಟಿದವರು ಅಂತ ಹೇಳ್ತಾ ಇದ್ದಾರೆ ಇಲ್ಲಿ ಭಾವಾರ್ಥದಲ್ಲಿ. ಬ್ರಹ್ಮನನ್ನು ಪಿತಾಮಹ ಅಥವಾ ಅಜ್ಜ ಎಂದು, ಕೃಷ್ಣನನ್ನು ಪ ಪ್ರಾಪಿತಾಮಹ ಅಥವಾ ಅಜ್ಜನ ತಂದೆ ಎಂದು ಕರೆಯುತ್ತಾರೆ. ಇದನ್ನು ಭಗವದ್ಗೀತೆಯ ಹನ್ನೊಂದನೆಯ ಅಧ್ಯಾಯದಲ್ಲಿ ಹೇಳಿದೆ. ಅಂದ್ರೆ ಸೃಷ್ಟಿ ಕಾರ್ಯ ಯಾವ ರೀತಿ ಆಯಿತು, ಸೃಷ್ಟಿ ಮಾಡಿದ ವ್ಯಕ್ತಿಗಳು ಯಾರ್ಯಾರು, ಅದನ್ನೆಲ್ಲ ಈ ಶ್ಲೋಕದಲ್ಲಿ ಭಗವಂತ ವರ್ಣನೆ ಮಾಡ್ತಾ ಇದ್ದಾನೆ. ಅದರಲ್ಲೂ ಮುಖ್ಯವಾಗಿ ಇವರೆಲ್ಲ ಯಾವ ರೀತಿ ಇವರೆಲ್ಲ ಇವರನ್ನೆಲ್ಲ ನನ್ನ ಸಂತಾನ ಅಂತ ಹೇಳ್ತಾ ಇದ್ದಾನೆ ಭಗವಂತ. ನಾವು ಮೊದಲು ಕೂಡ ನೋಡಿದ್ವಿ, ಅಹಂ ಬೀಜ ಪ್ರದ ಪಿತ ಅಂತ ಕೂಡ ಭಗವಂತ ಹೇಳ್ತಾನೆ. ಯಾಕಂದ್ರೆ ನಾನು I am the seed giving father ಅಂತ ಹೇಳ್ತಾನೆ. ಪ್ರತಿಯೊಂದರ ಒಡೆಯ ಯಾರಪ್ಪ ಅಂದ್ರೆ ಪ್ರತಿಯೊಬ್ಬರಿಗೂ ತಂದೆ, ಪ್ರತಿಯೊಬ್ಬರ ಸಂತಾನ ಭಗವಂತನಿಂದ ಬರುತ್ತೆ ಅಂತ ನಾವು ಇಲ್ಲಿ ಈ ಶ್ಲೋಕದಲ್ಲಿ ಮುಖ್ಯವಾಗಿ ನಾವು ತಿಳ್ಕೊಳ್ತಾ ಇದ್ದೀವಿ. ನಂತರ ಏನು ನಮಗೆ ಗೊತ್ತಿರೋ ಹಾಗೆ ಬ್ರಹ್ಮ ಸೃಷ್ಟಿಕರ್ತ ಅಂತ ನಾವು ತಿಳ್ಕೊಂಡಿದ್ದೀವಿ. ನಂತರ ಶಿವನನ್ನ ಪ್ರಳಯದಲ್ಲಿ ಯಾವ ರೀತಿ ಈ ಸೃಷ್ಟಿಯನ್ನ ನಾಶ ಮಾಡ್ತಾನೆ ಅಂತ ಕೂಡ ತಿಳ್ಕೊಂಡಿದ್ದೀವಿ. ನಂತರ ವಿಷ್ಣು ಯಾವ ರೀತಿ ಇದನ್ನ ಪಾಲನೆ ಮಾಡ್ತಾ ಇದ್ದಾನೆ. ಪ್ರತಿಯೊಬ್ಬರಿಗೆ ಯಾರನ್ನಾರು ಕೇಳಿದಾಗ ನಾವೇನ್ ಹೇಳ್ತಾರೆ ಅಂದ್ರೆ ಬ್ರಹ್ಮ ವಿಷ್ಣು ಮಹೇಶ ಅಂತ ಹೇಳ್ಬಿಡ್ತಾರೆ. ದೇವರು ಅಂದ್ರೆ ಯಾರು ಅಂದ್ರೆ ಬ್ರಹ್ಮ ವಿಷ್ಣು ಮಹೇಶ ತ್ರಿಮೂರ್ತಿಗಳು, ಅವರೇ ದೇವರು ಅಂತೆಲ್ಲ ಹೇಳ್ತಾರೆ. ಆದ್ರೆ ಒಬ್ಬೊಬ್ರಿಗೆ ಒಂದೊಂದು ಕಾರ್ಯ ಕೊಟ್ಟಿದ್ದಾನೆ. ಈ ಮೂರು ಜನಕ್ಕೂ ಸೂತ್ರಧಾರ ಭಗವಂತ. ಭಗವಂತನಿಗೆ ಅವತಾರಿ ಅಂತ ಕರೀತಾರೆ. ಭಗವಂತನ ವಿಸ್ತರಣೆ ಆಗಿರ್ತಕ್ಕಂಥ ಬಲರಾಮ ಇರ್ಬೋದು, ಮೂರು ಜನ ವಿಷ್ಣು ಇರ್ಬೋದು, ನಾರಾಯಣ ಇರ್ಬೋದು, ನಂತರ ನರಸಿಂಹ, ವರಾಹ, ಏನು ಏನೆಲ್ಲ ಮತ್ಸ್ಯ, ಕೂರ್ಮ, ಇದೆಲ್ಲ ಏನು ಭಗವಂತನಿಂದ ಬರ್ತಕ್ಕಂಥ ಅವತಾರಗಳು ಯಾವ ರೀತಿ ಇರತ್ತೆ ಅಂದ್ರೆ ಲೆಕ್ಕ ಹಾಕೋದಿಕ್ಕೆ ಸಾಧ್ಯ ಇಲ್ಲ. ಅದ್ ಅದಾದ ನಂತರ ಏನು ಮೂವತ್ತ್ಮೂರು ಕೋಟಿ ದೇವತೆಗಳು ಭಗವಂತನ ರಾಜ್ಯನ ನೋಡ್ಕೊಳ್ಳೋದಿಕ್ಕೆ ಅಥವಾ ಭಗವಂತನ ಆಡಳಿತದಲ್ಲಿ ಕೆಲಸ ಮಾಡ್ತಕ್ಕಂಥ ಮೂವತ್ತ್ಮೂರು ಕೋಟಿ ದೇವತೆಗಳನ್ನ ವರ್ಣನೆ ಮಾಡೋದಕ್ಕೆ ನಮ್ಮಿಂದ ಅಸಾಧ್ಯ ಆಗತ್ತೆ. ಯಾಕಂದ್ರೆ ಅಷ್ಟು ಜನ, ಯಾಕಂದ್ರೆ ಭಗವಂತನ ಲೋಕ, ಭಗವಂತನ ಕಾರ್ಯಚಟುವಟಿಕೆಗಳು ಎಷ್ಟು ವಿಶಾಲವಾಗಿದೆ ಅಂದ್ರೆ ಅದಕ್ಕೇನು ಹೇಳ್ತಾರೆ, ಅಪರಿಮಿತ ಅಂತ ಹೇಳ್ತಾರೆ. ಭಗವಂತನಿಗೆ ಅಚಿಂತ್ಯ ಅಂತ ಕೂಡ ಹೇಳ್ತೀವಿ. ಭಗವಂತನ ಶಕ್ತಿ ಇರ್ಬೋದು, ಭಗವಂತನ ಕಾರ್ಯಚಟುವಟಿಕೆ ಇರ್ಬೋದು, ಭಗವಂತನ ಲೀಲೆಗಳಿರ್ಬೋದು, ಭಗವಂತನ ಲೋಕಗಳಿರ್ಬೋದು, ಪ್ರತಿಯೊಂದು ಎಲ್ಲದಕ್ಕೂ ಅಚಿಂತ್ಯ ಅಂತ ಹೇಳ್ತಾರೆ.
ಈ ಶ್ಲೋಕದಿಂದ ನಾವು ಅರ್ಥ ಮಾಡಿಕೊಂಡಿದ್ದು, ಪ್ರತಿಯೊಬ್ಬರು, ಅದರಲ್ಲೂ ಮುಖ್ಯವಾಗಿ ಎಲ್ಲ ಲೋಕಗಳಲ್ಲೂ ಜನ ಇದ್ದಾರೆ ಅಂತ. ಯಾವುದೇ ಲೋಕದಲ್ಲಿ ಜನ ಇಲ್ಲ ಅಂತ ನಾವು ಹೇಳೋಕ್ಕಾಗಲ್ಲ. ಇತ್ತೀಚಿನ ದಿನಗಳಲ್ಲಿ ವಿಜ್ಞಾನಿಗಳು ಏನು ಹೇಳ್ತಾರೆ ಅಂದರೆ, ಈ ಲೋಕದಲ್ಲಿ ಮಾತ್ರ ಜನ ಇದ್ದಾರೆ, ಬೇರೆ ಲೋಕದಲ್ಲೆಲ್ಲ ಬರೀ ಕಲ್ಲು ಮಣ್ಣು ಇದೆ ಅಂತ ಹೇಳ್ತಾರೆ. ಅದು ಸುಳ್ಳು. ಯಾಕಂದರೆ ಭಗವಂತ ಸೃಷ್ಟಿ ಮಾಡಿರೋದು ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಅವರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಆ ವಾತಾವರಣ ಸೃಷ್ಟಿ ಮಾಡಿ ಅಲ್ಲಿ ಅವರಿಗೆ ವಾಸ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾನೆ ಅನ್ನೋದನ್ನ ನಾವು ಅರ್ಥ ಮಾಡಿಕೊಂಡ್ರೆ, ಈ ಶ್ಲೋಕದಲ್ಲಿ ಭಗವಂತ ಹೇಳಿರ್ತಕ್ಕಂಥದ್ದು ಅಂತ ಸಂತಾನ ಎಲ್ಲ ನನ್ನ ಸಂತಾನ ಅಂತ ನಾವು ಒಪ್ಕೋಬೋದು. ನಂತರ ಮುಂದಿನ ಶ್ಲೋಕದಲ್ಲಿ ಭಗವಂತ ತನ್ನ ಐಶ್ವರ್ಯ, ಯೋಗ ಶಕ್ತಿಯನ್ನು ಯಾವ ರೀತಿ ವರ್ಣನೆ ಮಾಡ್ತಾನೆ ಅನ್ನೋದನ್ನ ನಾವು ನೋಡೋಣ. ಹರೇ ಕೃಷ್ಣ.